Hi guys, welcome to Sathya Ashi YouTube ಚಾನಲ್ನ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬ ಚೆನ್ನಾಗಿದ್ದೀನಿ. ಒಂದೆರಡು ಟೀಕಾ ರೆಡಿ ಆಗಿದ್ದೀವಿ, ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡ್ಬೋದು, ರೆಡ್ ಕಲರ್ ಕೆಳಗಡೆ ಪರ್ಲ್ಸ್ ಹ್ಯಾಂಗ್ ಆಗಿರುವಂಥ ಟೀಕಾ ಡಾಲರ್ ಒಂದು, ಇನ್ನೊಂದು ಡಕ್ಕು ಬಾತ್ ಅಂತೀವಲ್ಲ, ಮಾಂಸದ್ದು ಹಳೆ ಡಿಸೈನ್ ಇದು. ನೋಡೋದು, ವೈಟ್ ರೆಡ್ ಗೋಲ್ಡ್ ಕಾಂಬಿನೇಷನ್ ಇರುವಂಥ ಒಂದು ಟಿಕ್ಕಾ ಡಾಲರ್. ಎರಡು 916 ಹಾಲ್ ಮಾರ್ಕ್ ಇವು. ಕೈಯಲ್ಲಿ ಮಾಡಿರುವಂಥ ಐಟಮ್ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ, ಲೈಫ್ ಚೆನ್ನಾಗಿರುತ್ತೆ, ಇವೆಲ್ಲ ಬಾಳಿಕೆಗೆ ಚೆನ್ನಾಗಿ ಬರುತ್ತೆ.
ಸ್ನೇಹಿತರೆ, ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ pure 916 gold handmade jewellery collections. ನನ್ನ ಕೈಯಿಂದ ಮಾಡಿದ ಎಕ್ಸ್ಕ್ಲೂಸಿವ್ ಡಿಸೈನ್ಸ್. ಫಸ್ಟ್ ನೋಡ್ತಿದ್ದೀರಾ ಒಂದು red stone tikka ಪದಕ. ಶುದ್ಧವಾದ 916 ಗೋಲ್ಡ್ನ ಬೇಸ್ ಮೇಲೆ ಸುಂದರವಾದ ಕೆಂಪು ಕಲ್ಲುಗಳನ್ನು ಸೆಟ್ಟಿಂಗ್ ಮಾಡಲಾಗಿದೆ. ಕೆಳಗಡೆ ಸ್ಮಾಲ್ ಪರ್ಲ್ಸ್ ಮುತ್ತು ಹ್ಯಾಂಗ್ ಆಗಿದ್ದಾವೆ, ನೋಡ್ಬೋದು. ನೋಡೋಕ್ಕೆ ತುಂಬಾ ಸುಂದರವಾಗಿದೆ. ಅದರ ಜೊತೆಯಲ್ಲೇ ಹಂಗೇನೆ ಇದು ಟ್ರೆಡಿಷನಲ್ ಲುಕ್ ಕೊಡುತ್ತದೆ. ಎಸ್ಪೆಷಲಿ ಮ್ಯಾರೇಜಸ್ ಅಥವಾ ಗ್ರ್ಯಾಂಡ್ ಅಕೇಶನ್ಸ್ಗೆ ತುಂಬಾ ಪರ್ಫೆಕ್ಟ್ ಚಾಯ್ಸ್. ಈಗ ನೋಡ್ತಾ ಇದ್ದೀರಾ ನೀವು ಮತ್ತೊಂದು ಅದ್ಭುತವಾದ design, swan shaped white stone tikka ಪದಕ. ಇಲ್ಲಿನ ಡೀಟೇಲಿಂಗ್ ತುಂಬಾ ನೀಟ್ ಆಗಿ ಫುಲ್ ವೈಟ್ ಸ್ಟೋನ್ ಆಗಿರುತ್ತದೆ. I cutting look ಕೊಡುತ್ತದೆ. ಇದು ಕೂಡ ಪ್ಯೂರ್ 916 ಮಾಡಿರುವುದರಿಂದ ಸ್ಟೈಲ್ ಪ್ಲಸ್ ಇನ್ವೆಸ್ಟ್ಮೆಂಟ್ ಎರಡು ಆಗಿರುತ್ತದೆ. ಇದು ಪರ್ಫೆಕ್ಟ್. ಹಾಗೇನೆ next piece is classical ring, 916 gold ring with green stone. ಇದರಲ್ಲಿನ ಫಿಶ್ ಡಿಸೈನ್ ಮಾಡಿರುವುದರಿಂದ ಯೂನಿಕ್ ಆಗಿ ಸ್ಟ್ಯಾಂಡ್ ಔಟ್ ಆಗುತ್ತದೆ. ಇದು ಟ್ರೆಡಿಷನಲ್ ಆಗಿ ಮತ್ತು classical modern look suit ಆಗುತ್ತದೆ. ಡೈಲಿ ವೇರ್ಗೂ ಹಾಗೂ ಫಂಕ್ಷನ್ಸ್ಗೂ ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಇವುಗಳೆಲ್ಲ handmade exclusive jewellery pieces 916 hallmark guarantee ಜೊತೆಗೆ ಸಿಗುತ್ತದೆ. ಈ ಡಿಸೈನ್ಸ್ ನಿಮಗೆ ಹೇಗಿದೆ ಸ್ನೇಹಿತರೆ? ಮತ್ತೊಂದು ಹಳೆ ಡಿಸೈನ್ ಆದಂಥ ಹ್ಯಾಂಗ್ನೀಸ್ ಮತ್ತು ಏಡಿ ವಾಲೆ ಅಂತ ಕರಿತೀವಿ ಇದನ್ನು. ನೋಡ್ಬೋದು, ಡೈಮಂಡ್ ಸ್ಟೋನ್ಸ್ ಥರ ಇರುತ್ತೆ, ಕಾಣಿಸುತ್ತೆ. ಇವೆಲ್ಲ ಹಳೆ ಡಿಸೈನೇ, ಬಟ್ ಇವಾಗ ಕಸ್ಟಮರ್ ಡಿಸೈನ್ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ವರ್ಷ ಆದ್ರೂ ನೋಡೋಕ್ಕೆ ಗಟ್ಟಿಯಾಗಿರುತ್ತೆ, ಯಾವುದೇ ರಿಪೇರಿನೂ ಬರೋದಿಲ್ಲ. ಇದೂ ಆಲ್ಮೋಸ್ಟ್ 12 ಗ್ರಾಮ್ ತೂಕ, 5-5 ಗ್ರಾಮು. ಇದು ಬಂದು 7 ಗ್ರಾಮ್ ಆಗಿತ್ತು ಹ್ಯಾಂಗಿಂಗ್ಸು. ಇದು ವಾಲೆ ಬಂದು 5 ಗ್ರಾಮ್ ಆಗಿರುತ್ತೆ.
ಟೋಟಲ್ 12 ಗ್ರಾಮ್ ತೂಕ. ಇದು ಡೈಮಂಡ್ ವಾಲೆ ಅಂತ ಕರಿತೀವಿ. 9 ಕಲ್ಲಿನ AD ವಾಲೆ ಅಂತ ಕರಿತೀವಿ ನಾವಾದರೆ. ಇದು ತುಂಬ ಚೆನ್ನಾಗಿರುತ್ತೆ, ಡೈಮಂಡ್ ವಾಲೆ ಥರನೇ ಇರುತ್ತೆ. ಇನ್ನೊಂದು ಅದ್ರ ಜೊತೆಗೆ ರೆಡ್ ಕಲ್ಲಿಂದು ಸೆಂಟ್ರ್ ರೆಡ್ ಕಲ್ ವಾಲೆ ಅಂತ ಕರಿತೀವಿ ನಾವು ಇದನ್ನು. ಇದು ಹಳೆ ಹಳೆ ಡಿಸೈನೇ. ಇದು ತೂಕ ಬಂದ್ಬಿಟ್ಟು ಒಂದು 5 ಗ್ರಾಮ್ ಇರುತ್ತೆ.
ನೀವು ಒಡವೆ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ನಿಮಗೆ ತಿಳಿಸ್ಕೊಡ್ತೀನಿ. ಕೈಯಲ್ಲಿ ತೋರಿಸಿ ವಿಡಿಯೋ ಮಾಡಬೇಕು ಅಂತ ಆಸೆ ನನಗೆ, ಆದರೆ ಎಲ್ಲ ತುಂಬ ಅರ್ಜೆಂಟು, ತುಂಬ ಅರ್ಜೆಂಟು. ಬಂದಿದ ತಕ್ಷಣ ಅರ್ಜೆಂಟ್ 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 ಅಂತ ಇರ್ತಾರೆ. ಅದಕ್ಕೆ ನಾನು ಬರೀ ಫೋಟೋ ವಿಡಿಯೋ ಮಾಡ್ಕೊಂಡು ಕಳಿಸ್ಬಿಡ್ತಾ ಇರ್ತೀನಿ, ಮಾತಾಡೋಕ್ಕೆ ಆಗೋದಿಲ್ಲ. ಇದನ್ನು ನೋಡ್ಬೋದು, ವಾಲೆ ಒಂದು ಮಾಡ್ತಾಯಿದ್ದೀನಿ. ವಾಲೆ ಹಳೆ ಕಾಲದ ಡಿಸೈನ್ ಥರ ಇದು. ಆ ವಾಲೆ ತುಂಬ ಚೆನ್ನಾಗಿ ಬರುತ್ತೆ. ಇದು ತೋರಿಸ್ತೀನಿ, ರೆಡಿ ಆದಮೇಲೆ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ, ಕಾಮೆಂಟಲ್ಲಿ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ, ಇವತ್ತಿನ ಗೋಲ್ಡ್ ರೇಟ್ ಬಂದು 10,550 ರೂಪಾಯಿ ಇದೆ. 24 ಕ್ಯಾರೆಟ್ 916 ಬಂದು 9,650 ರೂಪಾಯಿ ಇದೆ. ಬೆಳ್ಳಿ ಬಂದುಬಿಟ್ಟು 100 120 ರೂಪಾಯಿ ಇದೆ. 121, 120 ರೂಪಾಯಿ ಆ ರೇಂಜ್ ಬೀಳುತ್ತೆ. ಗೋಲ್ಡ್ ರೇಟ್ ಮತ್ತೆ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಒಂದು ವಾರದಿಂದ ಮತ್ತೆ ಒಂದು 300 ರೂಪಾಯಿ ಜಾಸ್ತಿ ಆಗಿದೆ. ಬೆಳ್ಳಿನೂ ಅಷ್ಟೇ ಒಂದು 20 ರೂಪಾಯಿ ಜಾಸ್ತಿ ಆಗಿದೆ ಒಂದು 15 ದಿವಸದಿಂದ ಈಚೆಗೆ.
ಇದು ಒಂದು ತೂಕ ಬಂದ್ಬಿಟ್ಟು 15 ಗ್ರಾಮ್ ತೂಕ ಇದೆ. ಇನ್ನೊಂದು ಬಂದು 13.5 ಗ್ರಾಮ್ ಇದೆ. ಎರಡು ಸೇರಿ 28 ಗ್ರಾಮ್ ಚಿಲ್ಲರೆ ಇದೆ. 916 ಹಾಲ್ ಮಾರ್ಕ್ ಎಲ್ಲ ಆಗಿದೆ. ನಾವು ಯಾವುದೇ ಒಡವೆ ಮಾಡಿಸಿದ್ರು 916 ಹಾಲ್ ಮಾರ್ಕ್ ಮಾಡಿಸೇ ಕೊಡೋದು. ಈ ಥರ ಏನಾದರೂ ಜ್ಯುವೆಲರಿ ಮಾಡಬೇಕಂದ್ರೆ ನಮ್ಮ ಅಂಗಡಿಗೆ ಒಂದು ಸತಿ ವಿಸಿಟ್ ಕೊಡಿ. ನಮಸ್ಕಾರ.